ಮಾಧ್ಯಮ ಅಣ್ಣಂದಿರಿಗೆಲ್ಲರಿಗೂ ನಾನು ನಮಸ್ಕಾರ ಮಾಡ್ತೀನಿ. ಈ ಕತೆ ಈ ಕತೆ ನಾನು ಸುಮಾರು ಜನಕ್ಕೆ ಕೇಳಿದೆ, ಹೇಳಿದೆ ನಾನು ಮಾಡಲ್ಲ, ಪ್ರೊಡ್ಯೂಸ್ ಮಾಡಲ್ಲ ಅಂತ ಅಂದರು. ಆಮೇಲೆ ಇನ್ನು ಕೆಲವರು ಆಶ್ವಾಸನೆ ಕೊಟ್ಟರು. ಒಂದು ಎರಡು ವರ್ಷ ಟೈಮ್ ವೇಸ್ಟ್ ಆಯಿತು. ಕರೋನಾಕ್ಕಿಂತ ಮುಂಚೆ ಈ ಕತೆ, ಮೂಲ ಕತೆ ನಾನು ಫುಲ್ ಹೇಳಿದೆ ಅವ್ರಿಗೆ, ಪ್ರೊಡ್ಯೂಸರ್ಸ್ಗೆ. ಸುಮಾರು ಪ್ರೊಡ್ಯೂಸರ್ಸ್ ಗಾಂಧಿನಗರದಲ್ಲಿ ಕರೆಸಿ ಕರೆಸಿ ನನಗೆ ತುಂಬ ಅವಮಾನ ಆಯಿತು ಕೆಲವು ಕಡೆ. ಅವಮಾನ ಆದಮೇಲೆ ತಡಿ, ಇದು ಈಗ ಈ ಕನಸಿನ ಪ್ರಾಜೆಕ್ಟ್ ಇದು ಹೆಂಗಾರ ಮಾಡಿ ಆಚೆ ತರಬೇಕು ಅಂತ ಅಂದ್ಬಿಟ್ಟು ನಾನು ತುಂಬ ತುಂಬ ಮನಸ್ಸಿಗೆ ನೋವಾಯಿತು. ಈ ಕತೆ ಮೂಲ ಎಲ್ಲಿ ಹುಟ್ಟಿತು ಅಂತಂದರೆ ಬಾಂಬೆಲಿ ಹುಟ್ಟಿತು. ಈ ಬಾಂಬೆ ಬಾಂಬೆಗೆ ನಾನು T V rights, dubbing rights ಎಲ್ಲ ಮಾಡ್ಕೊಂಡು ಹೋಗಿ ಬಿಸ್ನೆಸ್ ಮಾಡ್ತೀನಿ. ಅಲ್ಲಿ ನಮ್ಮ ಸ್ನೇಹಿತರು ಒಬ್ಬರಿದ್ರು, ನರೇಶ್ ಪಾಟೀಲ್ ಅಂತ. ಅವರು ಹೋದಾಗ ನೀವು ಡೈರೆಕ್ಟರ್ ಅಲ್ವಾ, ಡೈರೆಕ್ಟರ್ ಅಲ್ವಾ, ನೀವು ಬನ್ನಿ ಸರ್, ಒಂದು ಒಳ್ಳೆ ನಿಮ್ಮ ಹತ್ರ ಮಾತಾಡ್ಬೇಕು ಬನ್ನಿ ಸರ್ ಅಂತ ಅಂದರು. ವಯಸ್ಸಾದ ವೃದ್ಧೆ ವಯಸ್ಸಾದ ವೃದ್ಧೆ ವೇಶ್ಯೆ ಅವರು. ಆ ವೇಶ್ ವೇಶ್ಯೆ ಪರಿಚಯ ಮಾಡಿಕೊಟ್ರು. ಇಲ್ಲಿ ಬಾಂಬೆ ಸೆಂಟ್ರಲ್ಲಿ ಒಂದು ಹೋಟ್ಲು, ಅಲ್ಲಿ ಪರಿಚಯ ಮಾಡಿಕೊಟ್ರು. ಅವ್ರು ನೋಡಿದ್ರೆ ಹಣ್ಣು ಮುದುಕಿ ಆಗ್ಬಿಟ್ಟಿದ್ದಾರೆ ಈಗ. ತೊಂಬತ್ತರ ದಶಕ ತೊಂಬತ್ತರ ದಶಕದಲ್ಲಿ ನಡೆದಿರೋಂಥ ಘಟನೆ ಇದು. ಅಂದರೆ ಅವ್ರ ವೇಷ ಈಗ ಕಥೆಯಲ್ಲಿ ನಾಯಕ ನಾಯಕಿ ಮಾಡಿದಾರಲ್ಲ ನಮ್ಮ ಇದರಲ್ಲಿ, ಅವರ ಮೂಲ ಅವ್ರು ಇದಾರಲ್ಲ, ಅವ್ರು ತೀರೋಗ್ಬಿಟ್ಟಿದ್ದಾರೆ. ಅವ್ರ ಫ್ರೆಂಡು ಇವ್ರ ಅಜ್ಜಿ ಅಜ್ಜಿ ನನಗೆ ಕತೆ ಹೇಳಿದ್ರು. ನೋಡ್ರಿ, ಅವ್ರದ್ದು ಲೈಫು ಈ ವೇಷ ಅಡ್ಡಕ್ಕೆ ತಗೊಂಡೋಗಿ ತಗ್ಲಾಕ್ಸಿ ಅಮಾಯಕರನ್ನ ತಗೊಂಡೋಗಿ ಹಾಳು ಮಾಡ್ತಾರಲ್ಲ ಕೆಲವರು, ಆ ಘಟಕದಲ್ಲಿ ನಡೆದಿರೋಂಥ ಘಟನೆ ಅದು. ಆ ಕತೆ ನನಗೆ ಕೇಳಿದಾಗ, ಅವ್ರ ಅಜ್ಜಿ ಹತ್ರನೇ ಕೇಳಿದಾಗ ಮನಸ್ಸಿಗೆ ತುಂಬಾ ನೋವಾಗ್ಬಿಡ್ತು, ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಇದು ಈ ಕಥೆನೇ ಮಾಡ್ಬೇಕು ನಾನು ಅಂತ ಅಂದ್ಬಿಟ್ಟು ಫುಲ್ ಸ್ಟಡಿ ಮಾಡಿದೆ. ಸ್ಕ್ರೀನ್ ಪ್ಲೇ, ಡೈಲಾಗು ಎಲ್ಲ ಮಾಡಿಕೊಂಡೆ. ಮೂಲ ಕತೆ ಅಜ್ಜಿ ಹತ್ರ ತಗೊಂಡೆ. ಟೆನ್ ಪರ್ಸೆಂಟ್ ನನ್ನ ಕಮರ್ಷಿಯಲ್ಗೆ ಅಟ್ಯಾಚ್ ಮಾಡಿಕೊಂಡೆ. ನೈಂಟಿ ಪರ್ಸೆಂಟ್ ಅವ್ರ ಅಜ್ಜಿ ಹೇಳಿದ ಕಥೆನೇ ಇದು ಮಾಡಿದೆ. ಆ ಕತೆ ನಾನು ಹೇಳ್ಬಾರ್ದು, ಮೇನು ನಡೆದಿರಲ್ಲ, ನಡೆದಿದೆ ಇವತ್ತು ಇದರಲ್ಲಿ ಎಲ್ಲ ದೊಡ್ಡ ದೊಡ್ಡ ಘಟನೆಗಳು ಆ ಟೈಮಲ್ಲಿ ಫುಲ್ ನಡೆದೋಗಿದೆ. ಅದು ಘಟನೆ ನಡೆದೋಗಿದೆ ಘಟನೆ. ಆ ಘಟನೆನ ಅದು ಎಲ್ಲೂ ಸ್ಪ್ರೆಡ್ ಆಗಿಲ್ಲ. ಅದು ಆ ಅಜ್ಜಿ ನನಗೆ ಸ್ಪ್ರೆಡ್ ಮಾಡಿದ್ರು. ದಲಿತರು ದಲಿತರು ಮತ್ತೆ ಎಸ್ ಸಿ ಎಸ್ ಟಿ ಅವರು ಗೌಡ್ರುಗಳು ಹೆಂಗ್ ನಡೆಸ್ಕೋತಾರೆ. ಇವ್ ಇವತ್ತೇನೋ ಬಿಡಿ ಕಾನೂನು ಇದೆ, ಕೋರ್ಟ್ ಇದೆ, ಎಲ್ಲ ಇದೆ, ಅಟ್ರಾಸಿಟಿ ಕೇಸ್ ಇದೆ, ಎಲ್ಲ ಇದೆ. ಅವತ್ತಿನ ಇದ್ರ ಕಾಲಘಟ್ಟದಲ್ಲಿ ಇಲ್ಲ ಅದೆಲ್ಲ. ಆ ಟೈಮಲ್ಲಿ ನಡೆದಿರೋಂಥ ಘಟನೆ, ಎರಡು ಜನ, ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಅಮಾಯಕವಾಗಿ ಇದಾಗ್ಬಿಡುತ್ತೆ ಕತೆ. ನಿಮಗೆ ಎಲ್ಲ ಥಿಯೇಟ್ರಲ್ಲಿ ನೀವು ಮುಂದೆ ನೀವು ನೋಡ್ತೀರಾ. ಅದೇನಪ್ಪ ಅಂದ್ರೆ ಅವ್ರ ಕತೆ ಹೇಳಿದಾಗ ಬಾಂಬೆಗೆ ಅಮಾಯಕ ಹುಡುಗಿ, ಅವನು ಅಮಾಯಕ, ಎರಡು ಜೀವನದಲ್ಲಿ ಎರಡು ಹುಡುಗ ಹುಡುಗಿದ ಲೈಫ್ ಹಾಳಾಗೋಗ್ಬಿಡ್ತು. ಆ ಕತೆನ ಅವರು ಅಲ್ಲಿ ನನಗೆ ಅಜ್ಜಿ ಹೇಳಿದಾಗ ಮನಸ್ಸು ತುಂಬಾ ನೋವಾಗ್ಬಿಡ್ತು. ಇದು ಮೂಲ ಅರಸೀಕೆರೆ ಶ್ರವಣಬೆಳಗೊಳ ಮಧ್ಯದಲ್ಲಿ ನಡೆದಿರೋಂಥ ಘಟನೆ. ಗೌಡ್ರು ಮತ್ತೆ ಹಿಂದುಳಿದ ವರ್ಗಗಳ ಮಧ್ಯದಲ್ಲಿ ನಡೆದಿರೋಂಥ ಘಟನೆ ಇದು. ಅವರು ಈ ಕತೆ ಮೂಲ ನಡೆದಿದೆಯಲ್ಲ, ಅವ್ರು ಇಬ್ರು ಇಲ್ಲ, ಹೀರೋ ಮತ್ತೆ ಹೀರೋ ಹೀರೋಯಿನ್ ಆಗಿ ನನ್ನ ಮಾಡಿಸಿನ ಕತೆಲಿ ಅವ್ರಿಲ್ಲ. ಆದ್ರೆ ಆ ಅಜ್ಜಿ ಇದ್ದಾರೆ. ಆ ಅಜ್ಜಿಗೆ ನಾನು ಹೇಳಿದೆ ನಿಮ್ಮ ಪ್ರೆಸ್ ಮೀಟ್ಗೆ ಇದಕ್ಕೆಲ್ಲ ಬನ್ನಿ ಅಂತ. ಆದ್ರೆ ನಾನು ಬಿಡ್ತಾರೇನಪ್ಪ, ಇವತ್ತಿನ ಘಟ ಕಾಲಘಟ್ಟದಲ್ಲಿ ಅವರು ದೊಡ್ಡ ಎಮ್ ಆರ್ ಆಗಿದ್ದಾರೆ, ನಾನು ಬಿಡ್ತಾರ? ಯಾವುದೇ ಕಾರಣಕ್ಕೂ ಬಿಡಲ್ಲ ನನ್ನ. ಬಾಂಬೆಲಿ ಹೆಂಗೋ ನಾನು ವೇಷಾಟದಲ್ಲಿ ಇದ್ಕೊಂಡು ಎಲ್ಲ ಇದು ಮಾಡಿದೆ. ನಾನು ಆ ಟೈಮಲ್ಲಿ ಘಟನೆ ನಡೆ ನಡೆದಿರೋ ಟೈಮಲ್ಲಿ ನನಗೆ ಫುಲ್ ತುಂಬ ಟಾರ್ಚರ್ ಕೊಟ್ಟಿದ್ರು ಆ ಟೈಮಲ್ಲಿ. ಈಗಲೂ ಟಾರ್ಚರ್ ತಗೋಬೇಕೇನಪ್ಪ ಮಗ ಅಂತಂದ್ಬಿಟ್ಟು ಹೇಳಿದ್ರು. ನಾನು ಕನ್ನಡ ಮಾತಾಡ್ತಿದ್ದಾಗಲೇ ಎಲ್ಲ ಫುಲ್ ತುಂಬ ಖುಷಿ ಆಗ್ಬಿಟ್ರು ಅಜ್ಜಿ. ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಆ ಘಟನೆ ಎಲ್ಲ ಕೇಳಿದಾಗ ನನ್ನ ಮನಸ್ಸಿಗೂ ತುಂಬ ನೋವಾಗ್ಬಿಡ್ತು. ನೋವಾದಾಗ ಈ ಕತೆ ನಾನು ಹೆಂಗಾರ ಮಾಡ್ಲೇಬೇಕಿದು ಅಂತ ಒಂದು ಚಾಲೆಂಜಿಂಗ್ ತಗೊಂಡೆ. ಪ್ರೊಡ್ಯೂಸರ್ಸ್ ಹತ್ರ ಎಲ್ಲ ಹೋದೆ, ಅಲ್ದ್ಬಿಟ್ಟೆ ಗಾಂಧಿನಗರ ಎಲ್ಲ ಫುಲ್ ಅಲ್ದಾಗ ಅವ್ರು ನಾನು ಮಾಡ್ತೀನಿ, ಕೆಲವರು ದೊಡ್ಡ ದೊಡ್ಡವರು ಮಾಡ್ತೀನಿ ಅಂದರು, ಟೈಮ್ ವೇಸ್ಟ್ ಮಾಡಿದ್ರು. ಕೆಲವರು ಅಡ್ವಾನ್ಸ್ ಕೊಟ್ಟರು, ತಿರ್ಗಿ ವಾಪಸ್ ಕೊಟ್ಬಿಟ್ರು. ಅದು ಖರ್ಚು ಮಾಡ್ಕೊಂಡಿದ್ದೆ ಸ್ಕ್ರಿಪ್ಟ್ಗೆ ಖರ್ಚಾಗಿ ಹೋಗ್ಬಿಡ್ತು. ಒಂದು ಅಡ್ವಾನ್ಸ್ ಕೊಟ್ಟರೆ ಒಂದು ಮೂರು ಲಕ್ಷ ಸ್ಕ್ರಿಪ್ಟು ಮತ್ತು ಡೈಲಾಗ್ ಎಲ್ಲ ಆಗಿ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು. ಪೂಜೆ ಮಾಡಿದೆ, ಅಷ್ಟು ತಿರ್ಗಾ ಮತ್ತೆ ನನಗೆ ಬೇಡ ಇದು ಕತೆ, ಒರಿಜಿನಾಲಿಟಿ ಕತೆ ಇದೆ, ನಾನು ಮಾಡಲ್ಲ, ನಾನು ಪ್ರೊಡ್ಯೂಸ್ ಮಾಡಲ್ಲಪ್ಪ, ನೀನು ವಾಪಸ್ ದುಡ್ಡು ಕೊಟ್ಬಿಡು ಅಂದರು. ಎಲ್ಲ ಖರ್ಚು ಮಾಡಿದ್ದೀನಿ, ನನ್ನ ಹತ್ರ ಇಲ್ಲ ಅಮೌಂಟ್ ಇಲ್ಲ. ನನಗೆ ತುಂಬ ಇದಾಯಿತು, ಟಾರ್ಚರ್ ಆಗೋಯ್ತು. ಟಾರ್ಚರ್ ಆದಮೇಲೆ ಸರಿ ಇದು ಕತೆ ನಾನು ಹೆಂಗಾರ ಮಾಡಿ ಮಾಡಲೇಬೇಕು ಅಂತ ಕೆಲವರು ನಮ್ಮ ಸ್ನೇಹಿತರದ್ದು ಹೆಲ್ಪ್ ತಗೊಂಡು ರೆಡಿ ಮಾಡ್ಕೊಂಡು, ಅವರು ಅರ್ಧಕ್ಕೆ ಈ ಕತೆ ತುಂಬ ಟಾರ್ಚರ್ ಕೊಡ್ತದೆ ನಮಗೆ, ಬೇರೆ ಒರಿಜಿನಲ್ ಕತೆ ಮಾಡ್ತಾವೆ ನೀನು, ನಮ್ಗೆ ಇದಾಗ್ಬಿಡುತ್ತೆ, ತೊಂದರೆ ಆಗ್ತದೆ, ಬೇಡ ಅಂತ ಅಂದ್ಬಿಟ್ಟು ಅವ್ರು ಏನು ಮಾಡಿದ್ರು, ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ರು. ಶೂಟಿಂಗ್ ಕಂಪ್ಲೀಟ್ ಆಯಿತು, ಕ್ಯಾನ್ಸಲ್ ಆಗೋಯ್ತು. ಈ ಕತೆ ನಾನು ತೆರೆ ತೆರಬೇಕು ಅಂದರೆ ನನ್ನ ಕಣ್ಣಲ್ಲಿ ನೀರು ತುಂಬ ಬಂದ್ಬಿಟ್ಟಿದೆ. ಆ ಟೈಮಲ್ಲಿ ನಂದಕುಮಾರ್ ಸರ್ ಪರಿಚಯ ಆದರು. ಪರಿಚಯ ಆದರು ಒಂದೇ ಮಾತು ಹೇಳಿದ್ರು, ಈ ಕತೆ ನೋಡಪ್ಪ, ನೀನು ಏನು ಶೂಟ್ ಮಾಡಿದೆ, ಶೂಟ್ ಮಾಡಿ ಕಂಪ್ಲೀಟ್ ಮಾಡಿದೆ, ಅದು ನನಗೆ ಫುಲ್ ಎಡಿಟಿಂಗ್ ಇದರಲ್ಲಿ ಡಬ್ಬಿಂಗ್ ಆಗೋಗಿತ್ತು. ಆ ಟೈಮಲ್ಲಿ ನೋಡಿದ್ರು, ಸಿನಿಮಾ ನೋಡು, ನೋಡ್ಬಿಟ್ಟು ನಾನು ಓಕೆ ಮಾಡ್ತೀನಿ, ಓಕೆ ಆದರೆ ಇಲ್ಲಾಂದ್ರೆ ಅಲ್ಲ ಅಂದರು. ಅವ್ರು ಬರೋ ಗಂಟು ಮನೆಗೆ ನನಗೆ ಸಖತ್ ಟೆನ್ಷನ್ ಆಗೋಯ್ತು. ಟೆನ್ಷನ್ ಆಗೋಯ್ತು, ಏನಂತಾರೆ ಏನೋ ಅಂದ್ಬಿಟ್ಟೆ. ನಮ್ಮ ಆಫೀಸಲ್ಲಿ ರಾಯರು ರಾಘವೇಂದ್ರ ಸ್ವಾಮಿಗಳು ಫೋಟೋ ಇತ್ತು. ಅಯ್ಯೋ ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂದ್ಕೊಂಡೆ ಎರಡು ಮೂರು ದಿವಸ ವೆಯ್ಟ್ ಮಾಡಿದೆ. ನನಗೆ ನಿದ್ದೆ ಬರ್ತಾ ಇಲ್ಲ, ತೆರೆ ಮೇಲೆ ತರಬೇಕು, ಏನೋ ಮಾಡಿ ಕಂಪ್ಲೀಟ್ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ಮಾಡಿ ರಿಲೀಸ್ ತರಬೇಕು ಅಂದ್ಬಿಟ್ಟು ಹಗಲು ರಾತ್ರಿ ಎಲ್ಲ ಮೂರು ದಿವಸ ನನಗೆ ಒಂದು ವಾರ ಕಳೆದಂಗೆ ಆಗೋಯ್ತು. ಆ ಟೈಮಲ್ಲಿ ಬಂದರು ನಂದಕುಮಾರ್ ಸರ್ ಬಂದರು. ಇವ್ರಿಗೂ ತುಂಬ ಅನುಭವ ಇದೆ, ಸುಮಾರು ಸಿನಿಮಾಗಳು ಎಲ್ಲ ಮಾಡಿದ್ದಾರೆ. ಒಂದು ಕನಕ ಪುಷ್ಪ ಪುಷ್ಪ ಒಂದು ಎರಡು ಮೂರು ಸಿನಿಮಾಗಳು ಮಾಡಿದ್ದಾರೆ. ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ದೊಡ್ಡ ದೊಡ್ಡ ಜೊತೆ ಎಲ್ಲ ಲಿಂಕ್ ಇದೆ. ಎಲ್ಲ ನೋಡಿದ್ರು ಸಿನಿಮಾ ಬಂದು ನಮ್ಮ ಆಫೀಸಿಗೆ ಬಂದು ಸಿನಿಮಾ ನೋಡಿದ್ರು. ನೋಡಿದ ತಕ್ಷಣ ಮಖ ಡಲ್ ಮಾಡ್ಕೊಂಡ್ರು, ಫುಲ್ಲು ಬೇಜಾರಾಯ್ತು ಅವ್ರಿಗೆ. ಯಾಕ್ರಿ ಏನು ನನ್ನ ಕತೆ ನಾನು ಶೂಟ್ ಮಾಡಿರೋದು ಇವ್ರಿಗೆ ಇಷ್ಟ ಆಯ್ತದ ಇಲ್ವೋ ಅಂತಂದ್ಬಿಟ್ಟು ನಾನು ತುಂಬ ಟೆನ್ಷನ್ ಇದ್ದೆ. ಇಂಟ್ರಲ್ ಗಂಟ ನೋಡ್ರಿ ಏನು ಹೇಳಲ್ಲ ಸುಮ್ಮನಿರ್ರಿ ಅಂದರು. ಕ್ಲೈಮ್ಯಾಕ್ಸ್ ಆಯಿತು. ಕ್ಲೈಮ್ಯಾಕ್ಸ್ ಆದ ತಕ್ಷಣ ಬಂದು ತಪ್ಕೊಂಡ್ರು. ಒಳ್ಳೆ ಚಾಲೆಂಜಿಂಗ್ ಆಗೈತೆ ರೀ ಕತೆ, ನಾನು ಮಾಡೇ ಮಾಡ್ತೀನಿ ರೀ, ಕಂಟಿನ್ಯೂ ಮಾಡ್ತೀನಿ, ರಿಲೀಸ್ ಮಾಡೋಣ ರೀ, ಇಂಥ ನಿಮ್ಮಂಥ ಡೈರೆಕ್ಟರ್ ಬೇಕು ಅಂತ ನನಗೆ ಫುಲ್ ಸಪೋರ್ಟ್ ಮಾಡಿದ್ರು. ಆಮೇಲೆ ನಮ್ಮ ನಾಯಕಿ kunkum kunkum hariharan ಅಂತ ಇವರು ಈ ಕತೆ ಹೀರೋಯಿನ್ ಕ್ಯಾರೆಕ್ಟರ್ ಮೇನು ಹೀರೋಯಿನ್ ಮೇಲೆ ಕತೆ ಹೋಗಿರೋದು, ಆ ನಾಯಕಿ ಪಾತ್ರ. ಇವರು ಐವತ್ತಾರು ಜನ ಹೀರೋಯಿನ್ ನಾನು ನಮ್ಮ ಆಫೀಸ್ಗೆ ಬಂದು ನಾಳೆ ಮಾಡ್ತೀನಿ, ನಾಳೆ ಬರ್ತೀವಿ, ನಾಳೆ ಬರ್ತೀವಿ ಅಂತ ಬಂದು ಬಂದು ಹೊಂಟೋದ್ರು. ಆಮೇಲೆ ಯಾರಪ್ಪ ರಾಯರೇ, ರಾಘವೇಂದ್ರ ಸ್ವಾಮಿಗಳೇ, ಯಾರಪ್ಪ ಈ ಕತೆ ನಾಯಕಿ ಎಲ್ಲೇ ಇದ್ದೀರಪ್ಪ ಅಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತಿದ್ದೆ ದೇವ್ರಿಗೆ. ಆ ಟೈಮಲ್ಲಿ ಅವ್ರ ಅಮ್ಮ ಇಲ್ಲ, ಪಾಪ ಅವರು ತೀರೋಗ್ಬಿಟ್ಟಿದ್ದಾರೆ. ಅವರು ಆತ್ಮಕ್ಕೆ ಶಾಂತಿ ಸಿಕ್ಲಿ. ನಾವು ಈ ಕಥೆ ಹೇಳ್ದಾಗ ತಕ್ಷಣ ಅವ್ರಮ್ಮ ಇಲ್ಲ, ನನ್ನ ಮಗ ಮಗಳ ಕೈಲಿ ಕುಂಕುಮ ಅವ್ರ ಕೈಲಿ ಮಾಡಿಸ್ತೀನಿ ಅಂತಂದ್ಬಿಟ್ಟು ಕರೆಸರು. ಎರಡು ಎರಡು ಸರಿ ಮೀಟಿಂಗ್ ಆಯಿತು. ಮೀಟಿಂಗ್ ಆದ್ಮೇಲೆ ಕತೆ ಓಕೆ ಮಾಡಿ ಅವ್ರು ಏನಿದೆ ಅಗ್ರಿಮೆಂಟ್ ಮಾಡ್ಕೊಂಡೆ ಅವರು ಬಂದು ಚೆನ್ನಾಗಿ ಅಭಿನಯಿಸಿದ್ರು. ಸಾಂಗ್ಗಳು ಎಲ್ಲ ಚೆನ್ನಾಗಿ. ನಾನು
ಎಲ್ಲರಿಗೂ ನಮಸ್ಕಾರ. ಅದು ಹೆಂಗೆ ಹೇಳ್ತಾರಲ್ಲ ಇವರು ಪಾಪ, ಚಪ್ಪಾಳೆ ಕೊಡಿ ಚಪ್ಪಾಳೆ ಕೊಡಿ ಅಂತ ಹೇಳ್ತಿದ್ದಕ್ಕೆ ಪ್ರತಿಕ್ರಿಯೆ ನಾನೇ ಕೊಟ್ಟಿದ್ದಕ್ಕೆ ಮೈಕ್ ನಮ್ಮ ಕೈಲೇ ಕೊಟ್ಬಿಟ್ರು, ಮಾತಾಡಬೇಡಿ ನೀವು ಅಂತ. ಎನಿವೆ ತುಂಬ ಧನ್ಯವಾದಗಳೆಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ. ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಮೊನ್ನೆ ಒಂದು ಪತ್ರಿಕಾಗೋಷ್ಠಿಲಿದ್ದೆ, ಪಾಪ ಯಾರು ತಮಿಳ್ನಾಡಿಂದ ಒಬ್ಬ ಡೈರೆಕ್ಟರ್ ಬಂದು ಇಲ್ಲಿ ಸಿನಿಮಾ ಮಾಡಿ ಮಾಧ್ಯಮ ಜನ ಬಂದಿಲ್ಲ ಅಂತ. ಅವಾಗ ನೋವು ನನಗೂ ಇತ್ತು, ಏನಪ್ಪ ಈ ಥರದ್ದು ಒಂಚೂರು ಪ್ರಾಬ್ಲಮ್ ಎಲ್ಲೋ ಸರ್, ನಾವಲ್ಲಿ ಪ್ರೆಸ್ ಮೀಟ್ ಕರೆದ್ರೆ ಅಷ್ಟು ಜನ ಬರ್ತಾರೆ, ಇಲ್ಲೇನು ಸಾರ್ ಹಿಂಗೆ, ನಾವು ಇಲ್ಲಿಯವರು ಇಲ್ಲಿಯವರ ಅಂತ. ಅದಕ್ಕೆ ಅನೇಕ ಕಾರಣಗಳಿದೆ ಬಿಡಪ್ಪ ಅಂತ ನಾನು ಸಮಾಧಾನ ಸಮಾಧಾನ ಮಾಡಿದ್ದಾಯ್ತು.
ನಾನು ಹೇಳಬೇಕು ಅಂತಂದರೆ, ಮೊದಲೇ ನಾನು ಸಿನಿಮಾಗಳೆಲ್ಲ ಮಾಡ್ತಾ ಇದ್ದೆ. ಕೋ ಪ್ರೊಡ್ಯೂಸರ್ ಆಗಿ ಮಾಡಬೇಕಾಗಿದ್ರೆ ತುಂಬ ಸಿನಿಮಾಗಳು ಮಾಡಿದ್ದೀನಿ. ತುಂಬ ಸಿನಿಮಾಗಳು ಮಾಡಿ
ಹ್ಮ್ ಮಾತಾಡಿ ಕರೆಕ್ಟಾಗಿ.
ತುಂಬ ಸಿನಿಮಾಗಳು ಮಾಡಿದ್ದೀನಿ. ಹೀಗೆ ಸಿನಿಮಾ ಒಂದು ಬೇಜಾರಾಗಿ ಸುಮ್ಮನೆ ನಾನು ಸಿನಿಮಾ ಮಾಡಬಾರ್ದು ಅಂತ ಸುಮ್ಮನೆ ಇದ್ದಾಗ ಇವರು ಒಂದು ಕತೆ ಹೇಳಿ ಸಿನಿಮಾ ಮಾಡಿ ಅಂತ ನನಗೆ v Kumar ಅವರು ಬಂದರು. ಸರಿ, ಆ ಸಿನಿಮಾ ಮಾಡೋಣ, ನೀವು ಕತೆ ಹೇಳಿ ಅಂತೇಳಿ ಕತೆ ತುಂಬ ಇಷ್ಟ ಆಯಿತು. ಸರಿ, ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನೀವು ಸಿನಿಮಾ ಮಾಡಿ ಅಂತೆಲ್ಲ ಹೇಳ್ಬಿಟ್ಟು ಆ ಸಿನಿಮಾಗೆ ಹೋದಾಗ ಇವರು ನನಗೆ ಪರಿಚಯ ಆದರು.
ಆ ಪರಿಚಯ ಆದಾಗ ಮನಸ್ಸಲ್ಲಿ ಏನೋ ನೋವಿಟ್ಕೊಂಡು ತುಂಬಾ ಇದನ್ನ ಇದು ಮಾಡ್ತಾ ಇರ್ಬೇಕಾಗಿದ್ದಾಗ ಏನ್ ನೋವು ಇಟ್ಕೊಂಡಿದ್ದೀರ ಅಂತ ಕೇಳಿದೆ ನಾನು. ಸರ್, ಹಿಂಗೆ ಪ್ರಾಜೆಕ್ಟ್ ಮಾಡಿದ್ದೀನಿ, ತುಂಬಾ ನೋವಲ್ಲಿ ಮಾಡಿದ್ದೀನಿ, ಆ ಪ್ರಾಜೆಕ್ಟ್ ರಿಲೀಸ್ ಆಗ್ಬೇಕಾದ್ರೆ ನೀವು ಸ್ವಲ್ಪ ನನಗೆ ಹೆಲ್ಪ್ ಮಾಡಿದ್ರೆ ಇದು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯ್ತು, ಆ ಸಿನಿಮಾ ನಾನು ನೋಡ್ಬಿಟ್ಟು ತೀರ್ಮಾನ ತಗೊಂತೀನಿ ಅಂತ ಹೇಳಿದೆ ನಾನು ಅವ್ರಿಗೆ. ಆ ಸಿನಿಮಾನ ನೋಡ್ಬಿಟ್ಟು ಆದ್ಮೇಲೆ ನನಗೆ ಗೊತ್ತಾಯ್ತು ಇವರಲ್ಲಿ ಒಂದು ಒಳ್ಳೆ ಕಲೆ ಇದೆ, ಒಂದು ಒಳ್ಳೆ ಇದಿದೆ, ಇವ್ರಿಗೊಂದು ಭವಿಷ್ಯ ಇದೆ ಅಂದ್ಬಿಟ್ಟು ಆ ಸಿನಿಮಾಗೆ ನಾನು ರಿಲೀಸ್ ಮಾಡ್ತೀನಿ, ಎಲ್ಲ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಕೈಗೊಂಡ್ಕೊಂಡು ಇಲ್ಲಿವರೆಗೂ ತಂದಿದ್ದೀವಿ ನಾವು. ಹದಿನೆಂಟನೇ ತಾರೀಕು ರಿಲೀಸ್ ಆಗೋವರೆಗೂ ತಂದಿದ್ದೀವಿ.
ಸಣ್ಣ ಕ್ಲಾರಿಫಿಕೇಶನ್ ಇದೆ. ನಾನು ಎಲ್ಲಾ ನ್ಯೂಸ್ ಪೇಪರ್ ಅಲ್ಲೂ ಮುಂಬೈ ಮೂಲದ ಹುಡುಗಿ ಅಂತ ನೋಡ್ತಾ ಇದ್ದೀನಿ. ಬಟ್ ನಾನು ಕನ್ನಡದವಳು, ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರೋಳು. ಸೊ ನಾನು ಕನ್ನಡದವಳು. ಅಂಡ್ ಸರ್, kunkum hariharan ಅಲ್ಲ, ಕುಂಕುಮ್ ಹರಿಹರ್, ದಾವಣಗೆರೆ ಆ ಕಡೆ ಎಲ್ಲ ಬರುತ್ತಲ್ಲ, ಕಲಬುರ್ಗಿ ಆ ಕಡೆ ಎಲ್ಲ, ಸೊ ಆ ಹರಿಹರ. ಹಾ, ಸೊ ಸಿನಿಮಾ ಬಗ್ಗೆ ಅಂತ ಬಂದಾಗ ನಮ್ ಡೈರೆಕ್ಟರು ಪಾಪ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ, ಹಾಗೆ ನಾನು ಮಾಡಿದೀನಿ, ನಮ್ ಪೂರ್ತಿ ಟೀಮ್ ಕಷ್ಟಪಟ್ಟು ಮಾಡಿದೀವಿ. ಸೊ ಸಿನಿಮಾ ಬಗ್ಗೆ ಈಗ ಏನು ಹೇಳಕ್ಕಿಲ್ಲ, ಎಲ್ಲ ಅವರೇ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ. ಇದು ರಿಯಲ್ ಲೈಫ್ ಅಲ್ಲಿ ನಡೆದಿರೋ ಅಂತ ಇನ್ಸಿಡೆಂಟ್ ಅಂತ ಹೇಳ್ತಿದ್ದಾರೆ ಅಷ್ಟೇ. I don't have any other words. So
cinema ಹೆಂಗಪ್ಪ ಸಿನಿಮಾ ಹೆಂಗಪ್ಪ ಒಪ್ಕೊಂಡ್ರೆ?
so ಸ್ಟೋರಿ ಕೇಳ್ಬಿಟ್ಟು ಒಪ್ಕೊಂಡೆ. ಆಕ್ಚುಲಿ ನಾನು ಸ್ಟೋರಿ ರಿಯಲ್ ಸ್ಟೋರಿ ಅಂತ ಬಂದಿದ ತಕ್ಷಣ ನಂಗೆ ಇಲ್ಲ ಮಾಡ್ಲೇಬೇಕು ಅನ್ನೋ ಇದಿತ್ತು. ಸಿನಿಮಾ ಮಾಡಿದ್ವಿ, ಹೇಗೋ ಮುಗೀತು, ಈಗ ರಿಲೀಸ್ ಬಂದಿದೆ. ಸಿನಿಮಾ ನಾನು ನೋಡಿಲ್ಲ, ಡಬ್ಬಿಂಗ್ ನಾನ್ ಮಾಡಿಲ್ಲ. Maybe director point of view ಇಂದ ಅದ್ ಬೇರೆ ತರ ಬೇಕಿತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಸಿನಿಮಾ ನೋಡಿಲ್ಲ, ಸೊ ಚೆನ್ನಾಗಿದ್ಯಾ ಇಲ್ವಾ ಅಂತ ನಾನು ಹೇಳಕ್ ಆಗಲ್ಲ. ಜನರು ನೋಡ್ತಾರೆ, ಅವ್ರು ಬೆಳೆಸ್ತಾರೆ ಅಷ್ಟೇ ಸರ್. ಹಾ ಸರ್, ಬ್ಯಾಕ್ ಬೆಂಚರ್ಸ್ ಅಂತ ಮಾಡಿದೀನಿ ಈಗ.
ನಾನು ಪ್ಯೂರ್ ಮಂಡ್ಯದವನು. ಮಂಡ್ಯ ಮಂಡ್ಯ ಗೌಡರು ಇದರಲ್ಲಿ ನಾನು ಇರೋದು. ಬಟ್ ಈ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಕುಮಾರಣ್ಣ. ನಮ್ಮ ಮನೆಗೆ ಬಂದು ಹೇಳಿದ್ರು ಪಾತ್ರ ಒಂದು ಈ ಥರ ಪಾತ್ರ ಇದೆ ಅಂತ. ಕುಮಾರಣ್ಣನಿಗೆ ಹೇಳಿದೆ, ದಯವಿಟ್ಟು ಬಿಟ್ಬಿಡು, ಯಾಕಂದರೆ ನನ್ನ ಹೆಂಡತಿ ನನಗೆ ಚೆನ್ನಾಗಿ ಹೊಡಿತಾಳಪ್ಪ, ಹೆಂಗೆ ಬಾರಿಸ್ತಾರಂದರೆ ಅದು ಇಬ್ಬರು ಹೆಂಡತಿ, ಒಂದು ದುಬೈ ಒಂದು ಇಂಡಿಯಾ. ಅಣ್ಣ ಹೇಳಿದ್ರಲ್ಲ, ಅದು ಕಂಪ್ಲೀಟ್ ಕೌಂಟ್ರ್ ಕೊಟ್ಬಿಡೋಣ, ಯಾಕಂದರೆ ನಾಳೆ ಇದಾಗಬಾರ್ದು. ಇಬ್ರು ಸೌದಿ ಇದೆ, ದುಬೈ ದುಬೈಲೇ. ಆಮೇಲೆ ನಾನು ಹೇಳ್ದೆ, ಇಬ್ರು ಸೇರ್ಕೊಂಡು ಹೊಡಿತಾರೆ ಕಣ ಅಣ್ಣ, ಬೇಡ ನಿನ್ ಕಾಲ್ ಮುಗಿತೀನಂದೆ. ಇಲ್ಲ, ಅದೇ ಹೇಳ್ಕೊಂಡು ಬರ್ತಾ ಇದೀನಿ ಸರ್, ಬಿಟ್ಬಿಡಪ್ಪ ಅಂದ್ರೆ. ಅದೇ ಪಾತ್ರದ ಬಗ್ಗೆನೇ ನಡೀತಾ ಇರೋದು. ಒಂದು ಗೌ ಹುಡು ಗೌಡನ ಪಾತ್ರ ಬಹಳ ಕೆಟ್ಟವನು.
ಸಿನಿಮಾದಲ್ಲಿ ನೋಡಿದವರೆಲ್ಲ ತುಂಬ ಹೋಗಿದ್ದಾರೆ. ಒಳ್ಳೆ ಮಗ ಹಿಂಗೆ ಮಾಡಿದ್ದಾನೆ, ಹಂಗೆ ಮಾಡಿದ್ದಾನೆ, ಇಡೀ ಊರಿಗೆ ಓಡಾಡ್ಸಿದ್ದಾನೆ, ಯಾ ಎಲ್ಲ ಮನೆಗೆ ಹೋಗಿ ದೀಪ ಹಚ್ತಾನೆ ಇವನು, ದೀಪ ಆರಿಸ್ತಾನೆ, ಏನೇನೋ ಕೊಟ್ಟಿದ್ದಾರೆ ಡೈಲಾಗು. ತುಂಬ ಚೆನ್ನಾಗಿದೆ ಪಾತ್ರ. ಆ ಪಾತ್ರಕ್ಕೆ ಎಲ್ಲ ನೋಡಿದ್ದಾರೆ, ನೋಡ್ಬಿಟ್ಟು ಹೇಳಿದ್ದಾರೆ ಮೊನ್ನೆ ಚೆನ್ನಾಗಿ ಮಾಡಿದ್ಯಪ್ಪ ಅಂತ.
ಈ ಕುಮಾರಣ್ಣ ಕರೆದು ಈ ಚಿತ್ರದಲ್ಲಿ ಒಂದು ಪಾತ್ರ ಇದೆ, ನೆಗೆಟಿವ್ ರೋಲ್ ಮಾಡಬೇಕು ಅಂತ ಕೇಳ್ಕೊಂಡು ಖಂಡಿತ ಬರ್ತೀನಿ. ಇದಾಗಲೇ ಅವ್ರ ಪಿಕ್ಚರ್ ಇದು ಮೂರನೇ ಪಿಕ್ಚರ್ ಮಾಡ್ತಾ ಇರೋದು. ಹಳ್ಳಿ ಸೊಗಡು ತೆಗಿತಕ್ಕಂಥ ಒಂದು ಸಿನಿಮಾದ ಕಥೆ ಇದು. ಇದರಲ್ಲಿ ಕತೆ ಬಗ್ಗೆ ಎಲ್ಲ ಕುಮಾರಣ್ಣ ಹೇಳಿದ್ದಾರೆ, ನಾವೇನು ಹೇಳಬೇಕಾಗಿಲ್ಲ. ಇದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆ, ಒಂದು ಮೂರ್ನಾಲ್ಕು ದಿನ ಕ್ಯಾರೆಕ್ಟರ್ ಕೆಲಸ ಕೊಟ್ಟು ಮಾಡಿದ್ದೀವಿ. ಆ, ನಂಗೆ ತುಂಬಾ ಸಂತೋಷ ಆಯ್ತು. ಈ ಟೀಮಲ್ಲಿ ಎಲ್ಲರೂ ಅಣ್ಣ ತಮ್ಮದ ಅವಿಭಾಜ್ಯ ಕುಟುಂಬ ತರ ಎಲ್ಲ ಸೇರಿ ಒಗ್ಗಟ್ಟಲ್ಲಿ ಸೇರಿ ಈ ಸಿನಿಮಾನ ಕಂಪ್ಲೀಟ್ ಮಾಡಿದ್ದೀವಿ. ನಿಮ್ಗಳ ಆಶೀರ್ವಾದ ಇರಬೇಕು. ಕಲಾವಿದರ ಬೆಳೆಸಿ, ಕನ್ನಡ ಉಳಿಸಿ, ನಮ್ಮನ್ನು ಹರಸಿ ಅಂತ ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.